ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವೀ ಮಾಹಾತ್ಮ್ಯ ಶ್ರವಣ ಯಜ್ಞದಲ್ಲಿ ಕಳೆದ ಉಪನ್ಯಾಸದಲ್ಲಿ ದೇವಿ ಮಾಹಾತ್ಮೆಯ ಮೊಟ್ಟ ಮೊದಲ ಶ್ಲೋಕದ ಮೊದಲ ಸಾಲಿನಲ್ಲಿ ಜಗನ್ಮಾತೆಯ ಬೀಜಾಕ್ಷರ ಹೇಗೆ ರಹಸ್ಯವಾಗಿ ಅಡಗಿದೆ ಅನ್ನುವಂಥ ಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಆದರೆ ಕೆಲವು ಮಹಾಮೇಧಾವಿಗಳು, ವೇದಾಂತಿಗಳು ಅಂತ ಅನಿಸಿಕೊಂಡವರು ಈ ದೇವಿ ಮಾಹಾತ್ಮೆಯನ್ನು ಅಥವಾ ಈ ದುರ್ಗಾ ಸಪ್ತಶತಿ ಗ್ರಂಥವನ್ನು ಅದ್ಯಾಕೆ ಪಾರಾಯಣ ಮಾಡ್ತೀರಾ ಅಂತ ಕೇಳುತ್ತಾರೆ. ಏಕೆಂದರೆ ಅವ್ರು ಕೇಳೋದೇನಪ್ಪ ಅಂದರೆ, ಆ ಗ್ರಂಥದಲ್ಲಿ ಏನ್ರಿ ಇದೆ, ಅದು ಯಾರೋ ದುರ್ಗೆ ಅಂತೆ, ಅದು ಯಾರೋ ಕಾಳಿ ಅಂತೆ, ಚಂಡಿ ಅಂತೆ, ಬರೀ ಅವರನ್ನು ಸಾಯಿಸು, ಇವರನ್ನು ಸಾಯಿಸು, ರಕ್ತ ಕುಡಿ, ಇದೇ ಇದೆಯಲ್ಲಪ್ಪ ಆ ಗ್ರಂಥದಲ್ಲಿ, ಅದನ್ನು ಹೇಗೆ ಓದ್ತೀರಾ ನೀವು? ಅದನ್ನು ಓದಿದಂತಹ ನಿಮ್ಮ ಮನಸ್ಸು ಹಾಳಾಗೋಗುತ್ತಲ್ಲ, ಅದನ್ನು ಬಿಡಿ, ವೇದಾಂತ ಕ್ಲಾಸಿಗೆ ಬನ್ನಿ, ನಾವು ನಿಮಗೆ ಹೇಳಿಕೊಡ್ತೀವಿ ಅಂತ ಹೇಳುವಂಥ ಪಂಡಿತರ ಸಮೂಹ ಹೆಚ್ಚಾಗಿದೆ. ಆತ್ಮೀಯರೇ, ಇಂತಹ ಸಮೂಹದಿಂದ ನಾವು ದೂರ ಇರುವಂಥದ್ದು ಒಳ್ಳೆಯದು. ಏಕೆಂದರೆ ಇವರು ಭ್ರಷ್ಟರಾಗಿದ್ದಲ್ಲದೆ ಉಳಿದವರನ್ನೂ ಭ್ರಷ್ಟರನ್ನಾಗಿ ಮಾಡುತ್ತಾರೆ. ಇಂತಹವರಲ್ಲಿ ಕೇವಲ ಪಾಂಡಿತ್ಯ ಇರುತ್ತೆಯೇ ವಿನಃ ಭಕ್ತಿ ಪ್ರೇಮಗಳು ಇರೋದಿಲ್ಲ. ಭಕ್ತಿ ಪ್ರೇಮ ಇಲ್ಲದ ಜ್ಞಾನ ಶುಷ್ಕ, ರಸಹೀನವಾದದ್ದು ಅಂತ. ಹಾಗಾಗಿ ದೇವಿ ಮಾಹಾತ್ಮೆಯು ಕೇವಲ ಹೊಡೆದಾಟ, ಸಂಹಾರದ ಕಥೆಯಲ್ಲ. ಇದೂ ಸಹ ಉಪಾಸನಾ ಗ್ರಂಥ, ಇದೂ ಸಹ ವೇದ ವೇದಾಂತಗಳ ಚಿಂತನೆಯನ್ನೇ ಹೇಳಲಿಕ್ಕೆ ಬಂದಿರುವಂಥ ಮಹಾನ್ ಉತ್ಗ್ರಂಥ. ಇದರಲ್ಲಿ ಹೇಳಿರುವುದೆಲ್ಲ ಆ ಪರಬ್ರಹ್ಮ ಸ್ವರೂಪಿಣಿಯ ಜಗನ್ಮಾತೆಯ ಚಿಂತನೆಯನ್ನೇ ಹೇಳಿರುವಂಥದ್ದು ಅಂತ. ಮತ್ತೆ ಈ ದೇವಿ ಮಾಹಾತ್ಮೆ ಗ್ರಂಥ ಪಾರಾಯಣದಿಂದ ಅಥವಾ ಚಂಡೀಯಾಗದಿಂದ ಕಷ್ಟಗಳು ನಿವಾರಣೆಯಾಗತ್ತೆ, ಪದವಿಗಳು ಸಿಗತ್ತೆ, ಶತ್ರು ಬಾಧೆ ನಿವಾರಣೆಯಾಗತ್ತೆ. ಇದೆಲ್ಲ ಹೌದು, ಇಲ್ಲ ಅಂತ ಹೇಳೋದಿಲ್ಲ. ಇದಕ್ಕಾಗಿ ನಾವು ಆ ದೇವಿಯನ್ನ ಆರಾಧನೆ ಮಾಡೋದೋ ಪಾರಾಯಣ ಮಾಡೋದೋ ಮಾಡ್ತೇವೆ. ಅದನ್ನು ಮಾಡಿದಾಗ ಜಗನ್ಮಾತೆ ನಮಗೆ ಈ ರೀತಿಯಾದ ಎಲ್ಲ ಅನುಗ್ರಹವನ್ನೂ ಮಾಡುತ್ತಾಳೆ, ಸತ್ಯ. ಆದರೆ ಅನುಕೂಲವಾದ ಮೇಲೆ ಕೇವಲ ಲೌಕಿಕವಾದ ಭೋಗಗಳನ್ನೇ ಹೊಂದುವಂಥದ್ದು ನಮ್ಮ ಗುರಿ ಆಗಿರಬಾರದು. ಮತ್ತು ನಮ್ಮ ಗುರಿ ಏನಿರಬೇಕು ಅಂತಂದರೆ ಆ ಪರತತ್ವವನ್ನು ಹೊಂದಬೇಕು, ಜಗನ್ಮಾತೆಯನ್ನು ನಾನು ತಿಳಿಯಬೇಕು ಅನ್ನುವಂತಹ ಒಂದು ತೀವ್ರವಾದಂತಹ ಆಸೆಯಿಂದ, ಬಯಕೆಯಿಂದ ಆ ಪಾರಾಯಣವನ್ನು ಮಾಡಬೇಕು. ಇದೇ ಗ್ರಂಥವನ್ನು ಮಾಡಬೇಕು, ಮತ್ತಿನ್ಯಾವುದು ವೇದಾಂತ ಗ್ರಂಥಕ್ಕೆ ಹೋಗಬೇಕು ಅಂತ ಏನಿಲ್ಲ, ಹೋದರೆ ತಪ್ಪಲ್ಲ. ಆದರೆ ದೇವಿ ಮಾಹಾತ್ಮೆಯನ್ನೇ ಆ ದೃಷ್ಟಿಕೋನದಿಂದ, ಬ್ರಹ್ಮವಿದ್ಯೆಯ ದೃಷ್ಟಿಕೋನದಿಂದ ಅಧ್ಯಯನ ಮಾಡಿದರೆ ಜಗನ್ಮಾತೆ ಹೇಗೆ ಇದರಲ್ಲಿ ಪರತತ್ವ ಸ್ವರೂಪಳಾಗಿ ವ್ಯಕ್ತವಾಗಿದ್ದಾಳೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯಾಗಿ ಅನೇಕ ರೂಪಗಳನ್ನು ಹೇಗೆ ಧಾರಣೆ ಮಾಡಿದ್ದಾಳೆ, ಕೊನೆಗೆ ಈ ಎಲ್ಲ ರೂಪಗಳು ಅವಳೊಬ್ಬಳೇ ಅಂತ ಹೇಳಿ ಹೇಗೆ ತಾನು ತನ್ನನ್ನು ಪ್ರತಿಪಾದಿಸಿಕೊಳ್ಳುತ್ತಾಳೆ ಅನ್ನುವಂಥದ್ದನ್ನು ನೋಡಬಹುದಾಗಿದೆ. ಹೀಗಾಗಿ ಐಹಿಕವಾದ ಇಷ್ಟಾರ್ಥ ಪ್ರಾಪ್ತಿಗಾಗಿ ಅನಿಷ್ಟ ನಿವಾರಣೆಗೂ ಇದೇ ಗ್ರಂಥ, ಪರತತ್ವವನ್ನು ಹೊಂದಬೇಕಾದರೂ ಇದೇ ಗ್ರಂಥ. ಯಾರು ಯಾವ ದೃಷ್ಟಿಯಿಂದ ಪಾರಾಯಣ ಮಾಡುತ್ತಾರೋ ಅವರಿಗೆ ಆ ರೀತಿ ಜಗನ್ಮಾತೆ ಅನುಗ್ರಹವನ್ನು ಮಾಡುತ್ತಾಳೆ. ಹಾಗಾಗಿ ನಾವು ಈಗ ಪಾಂಡಿತ್ಯ ಪ್ರದರ್ಶನಕ್ಕೆ ಈ ಅಧ್ಯಯನವನ್ನಾಗಲಿ ಉಪನ್ಯಾಸವನ್ನಾಗಲಿ ಮಾಡುತ್ತಿಲ್ಲ. ಕೇವಲ ಜಗನ್ಮಾತೆಯ ಆ ಲೀಲೆಯನ್ನು, ಮಹಿಮೆಯನ್ನು, ತತ್ವವನ್ನು ಹೇಳುತ್ತಾ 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 ಚಿತ್ತಶುದ್ಧಿಯಾಗಿ ಆ ಜಗನ್ಮಾತೆಯಲ್ಲಿ ನಾವು ಲಯವಾಗಬೇಕು ಅನ್ನುವಂಥ ಭಕ್ತಿ ಪ್ರೇಮಕ್ಕೋಸ್ಕರವಾಗಿ ಈ ಪಾರಾಯಣವನ್ನು ಉಪನ್ಯಾಸ ಮಾಲಿಕೆಯಲ್ಲಿ ಮುಂದುವರಿಸುವಂಥ ಪ್ರಯತ್ನ. ಆತ್ಮೀಯರೇ, ದೇವಿ ಮಾಹಾತ್ಮೆಯ ಮೊದಲ ಸಾಲಿನಲ್ಲಿ ಬಂದಂಥ ಅಮ್ಮನ ಹ್ರೀಂ ಅನ್ನುವಂಥ ಬೀಜಾಕ್ಷರ ಹೇಗೆ ರಹಸ್ಯವಾಗಿದೆ ಅನ್ನುವಂಥದ್ದನ್ನು ನೋಡಿದ್ದೆವು. ಆದರೆ ಒಂದು ಮನವಿ ಕೇಳುಗರಲ್ಲಿ, ಬೀಜಾಕ್ಷರಗಳನ್ನು ಉಪದೇಶವಿಲ್ಲದೆ ಹೇಳಬಾರದು. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ಎಷ್ಟು ಕರುಣೆಯೋ ಭಕ್ತರ ಮೇಲೆ, ಮನುಷ್ಯರ ಮೇಲೆ. ಹಾಗಾಗಿ ಶ್ಲೋಕದಲ್ಲಿ ಅದನ್ನು ರಹಸ್ಯವಾಗಿ ಅಡಗಿಸಿಟ್ಟು ಎಲ್ಲರಿಗೂ ಸಹ ಲಭ್ಯವಾಗುವಂತೆ ಮಾಡಿದ್ದಾರೆ. ಏಕೆಂದರೆ ಇದು ಪುರಾಣದಿಂದ ಬಂದಂತಹ ಗ್ರಂಥವಾದ್ದರಿಂದ ಇದನ್ನು ಯಾರು ಬೇಕಾದರೂ ಹೇಳಬಹುದು. ಅಂದರೆ ದೇವಿ ಮಾಹಾತ್ಮೆಯನ್ನು ಹೇಳಲಿಕ್ಕೆ ತುಂಬ ಹೆಚ್ಚು ನಿಯಮಗಳಿಲ್ಲ. ಶುಚಿರ್ಭೂತರಾಗಿ ಸಂಧ್ಯಾಕಾಲದಲ್ಲಿ ಪುಸ್ತಕವನ್ನು ಪೂಜೆ ಮಾಡಿ ಉತ್ತಮವಾದ ಕಂಠವನ್ನು ಹೊಂದಿದ್ದು ಹೇಳಬಹುದಾಗಿದೆ ಅಂತ. ನೋಡಿ, ಶಂಕರ ಭಗವತ್ಪಾದರು ಸಹ ಸೌಂದರ್ಯ ಲಹರಿಯಲ್ಲಿ ಹರಿಸ್ವಾಮಾರಾಧ್ಯ ಪ್ರಣತ ಸೌಭಾಗ್ಯ ಜನನೀಂ ಅಂತ ಹೇಳ್ತಾರೆ. ಅಂದರೆ ಈ ಸ್ತುತಿ ಮಾಡುವುದರಲ್ಲೇ ಪ್ರಾರಂಭದಲ್ಲಿ ಹರಿ ಅನ್ನುವಂಥದ್ದರಿಂದ ಆರಂಭ ಮಾಡಿ ಈಂ ಅನ್ನುವ ಬೀಜಾಕ್ಷರದಿಂದ ರಹಸ್ಯವಾಗಿ ಮುಗಿಸ್ತಾರೆ. ಅಲ್ಲಿಗೆ ಹರಿ ಈಂ ಹರೀಂ ಹರಿಸ್ವಾಮಾರಾಧ್ಯ ಪ್ರಣತ ಸೌಭಾಗ್ಯ ಜನನೀಂ. ಇದು ಅಂತಹ ಮಹಾತ್ಮರ ಕೃಪೆ ನಮ್ಮ ಮೇಲೆ ಈ ರೀತಿಯಾಗಿ ಕಾರುಣ್ಯದಿಂದ ಶ್ಲೋಕದ ರೂಪದಲ್ಲಿ ಹರಿಸಿಕೊಟ್ಟಿದ್ದಾರೆ.
ಹೀಗಾಗಿ ಈ ದೇವಿ ಮಹಾತ್ಮೆಯು ಸಾಧಾರಣವಾದ ಕಾಲಕ್ಷೇಪ ಮಾಡುವಂಥ ಗ್ರಂಥ ಅಂತ ತಿಳಿಯದೆ ಇದು ನಮ್ಮನ್ನು ಉದ್ಧರಿಸುವಂತಹ ಗುರುಸ್ವರೂಪದಲ್ಲಿರಬಹುದಾದಂಥ ಗ್ರಂಥ ಅಂತ ಭಾವಿಸ್ತಾ, ಇನ್ನು ಈ ಸಾವರ್ಣಿ ಮನುವು ಹೇಗೆ ಮನುವಾದ ಅನ್ನುವ ಕಥೆಯನ್ನ ನಾವು ನೋಡಲಿಕ್ಕೆ ಆರಂಭವನ್ನು ಮಾಡೋಣ. ಈ ಕಥೆ ನಡೆದದ್ದು ಸ್ವಾರೋಚಿಷ ಮನ್ವಂತರದಲ್ಲಿ ಅಂತ ಹೇಳ್ತಾರೆ. ಸ್ವಾರೋಚಿಷೇಂತರೇ ಪೂರ್ವಂ ಚೈತ್ರವಂಶ ಸಮುದ್ಭವ ಸುರಥೋ ನಾಮ ರಾಜಾಭೂತ್ ಸಮಸ್ತೆ ಕ್ಷಿತಿಮಂಡಲೇ. ಯಾವ ಸಾವರ್ಣಿ ಮನು ಅಂತ ಈಗ ಆಗಿದ್ದಾನೋ ಆ ಮನ್ವಂತರದ ಅಧಿಪತಿ ಪೂರ್ವದಲ್ಲಿ ಅವನು ಸುರಥ ಅನ್ನುವಂಥ ರಾಜನಾಗಿದ್ದ. ಯಾವ ಮನ್ವಂತರದಲ್ಲಿ ಅಂತಂದರೆ ಎರಡನೆಯ ಮನ್ವಂತರವಾದಂಥ ಸ್ವಾರೋಚಿಷ ಮನ್ವಂತರದಲ್ಲಿ ಚೈತ್ರವಂಶದಲ್ಲಿ ಅವನು ಅವತರಿಸಿ ರಾಜನಾಗಿದ್ದ ಅಂತ. ಹೀಗಾಗಿ ಈ ಚೈತ್ರ ವಂಶವು ಸ್ವಾರೋಚಿಷ ರಾಜನಿಂದಲೇ, ಆ ಮನುವಿನಿಂದಲೇ ಬಂದಂಥ ವಂಶವಾಗಿದೆ ಅನ್ನುವುದನ್ನು ತಿಳಿಯುತ್ತ, ಈ ಸಾವರ್ಣಿ ಪೂರ್ವದಲ್ಲಿ ಸುರಥರ ಅನ್ನುವಂತಹ ಹೆಸರಿನಿಂದ ಕೂಡಿದ್ದ ಅನ್ನುವುದನ್ನು ನಾವು ತಿಳಿಯಬಹುದು. ಅಂದರೆ ಇದು ಯಾವ ಮನ್ವಂತರದ ಕಥೆ ಎನ್ನುವುದನ್ನು ಸ್ವಲ್ಪ ನಾವು ಊಹೆ ಮಾಡಿಕೊಳ್ಬೇಕು. ಲೆಕ್ಕಾಚಾರದ ಪ್ರಕಾರ ಒಂದು ಮನ್ವಂತರಕ್ಕೆ ಮೂವತ್ತು ಕೋಟಿ ಅರವತ್ತೇಳು ಲಕ್ಷದ ಇಪ್ಪತ್ತು ಸಾವಿರ ವರ್ಷಗಳು ಅಂತ ಹೇಳಿದ್ದಾರೆ. ಹಾಗಾದರೆ ಇದು ಎರಡನೆಯ ಮನ್ವಂತರದಲ್ಲಿ ನಡೆದದ್ದು ಸ್ವಾರೋಚಿಷ ಮನ್ವಂತರ. ಈ ಮನ್ವಂತರ ಮುಗಿದ ಮೇಲೆ ಮೂರನೆಯ ಮನ್ವಂತರ, ನಾಲ್ಕು, ಐದು, ಆರು ಇಷ್ಟನ್ನೂ ಕಳೆದು ಈಗ ಏಳನೆಯದಾದ ಮನ್ವಂತರ ವೈವಸ್ವತ ಮನ್ವಂತರದಲ್ಲಿ ನಾವೀಗ ಇದ್ದೇವೆ. ಸ್ವಲ್ಪ ಗಮನಿಸಿ, ಎಷ್ಟು ಕಾಲವಾಗಿದೆ ಈ ಘಟನೆ ನಡೆದು ಅಂತ. ಅದಕ್ಕೆ ಬಹಳ ಜನ ಹೇಳ್ತಾರೆ, ಯಾ ಪುರಾಣ ರೀ, ಯಾವ ಕಾಲದ್ದೋ ಯಾವ ಯುಗದ್ದೋ ಅನ್ನೋ ರೀತಿಯಲ್ಲಿ ತುಂಬ ಅಳ್ಳಕವಾಗಿ ಲಘುವಾಗಿ ಮಾತಾಡ್ತಾರೆ. ಈ ಕಥೆಯನ್ನು ಕೇಳಿದ ಮೇಲೆ ಅವರು ತೀರ್ಮಾನ ಮಾಡಲಿ, ಇದು ಆಗಿನ ಕಾಲದ್ದೋ ಪುರಾಣ ಕಾಲದ್ದೋ ಯಾವುದೋ ಓಬಿರಾಯನ ಕಾಲದ್ದೋ ಅಥವಾ ಪ್ರಸ್ತುತ ಈಗಿನ ಕಾಲದಲ್ಲೂ ಇದು ಯಾವ ರೀತಿ ಜನಮಾನಸದಲ್ಲಿ ನಡೀತಾ ಇದೆ ಮತ್ತು ಮುಂದೆಯೂ ನಡೆಯುತ್ತೆ ಅನ್ನುವಂಥದ್ದನ್ನು ಈ ಕಥೆಯನ್ನು ಕೇಳಿದ ಮೇಲೆ ಆ ರೀತಿ ಉಪೇಕ್ಷೆ ಮಾಡುವವರು ತೀರ್ಮಾನ ಮಾಡಲಿ ಅಂತ. ಸರಿ, ಈ ಸ್ವಾರೋಚಿಷ ಅನ್ನುವಂತಹ ಮನ್ವಂತರದಲ್ಲಿ ಚೈತ್ರ ವಂಶದಲ್ಲಿ ಹುಟ್ಟಿದಂತಹ ಈ ಸುರಥ ಅತ್ಯಂತ ಪ್ರೀತಿಯಿಂದ ತನ್ನ ಪ್ರಜೆಗಳನ್ನು ಔರಸ ಪುತ್ರರಂತೆ ಪಾಲನೆ ಮಾಡುತ್ತಿದ್ದ ಅಂತ. ಬಹಳ ಪ್ರೀತಿಯಿಂದ, ಧರ್ಮದಿಂದ, ನ್ಯಾಯದಿಂದ ಇಡೀ ಭೂಮಂಡಲದ ಅಧಿಪತಿಯಾಗಿದ್ದ. ಹೀಗಿರುವಾಗ ಒಮ್ಮೆ ಕೋಲಾ ವಿಧ್ವಂಸಿಗಳಾದಂಥ ಕೆಲವು ರಾಜರು ಅವನಿಗೆ ಶತ್ರುಗಳಾದರು ಅಂತ. ಬಹಳ ದೊಡ್ಡವನು ಅಂತಂದ ಮೇಲೆ ಸಹಜವಾಗಿ ಅವನಿಗೆ ಶತ್ರುಗಳು ಅಂತ ಒಂದಷ್ಟು ಜನ ಇದ್ದೇ ಇರ್ತಾರೆ.
ಅವರು ಮಹಾಪ್ರಬಲನಾದಂತಹ ಈ ಸುರಥನ ಮೇಲೆ ಯುದ್ಧವನ್ನು ಮಾಡ್ತಾರೆ. ಏನಾಯಿತು ಅಂತಂದರೆ, ಕಡಿಮೆ ಸೇನೆಯನ್ನು ಹೊಂದಿದ್ದಂತಹ ಆ ಕೋಲಾ ವಿಧ್ವಂಸಿಗಳು ಈ ರಾಜನನ್ನ ಸೋಲಿಸಿಬಿಟ್ರು. ಮಹಾಪ್ರಬಲ ರಾಜ, ಕ್ಷಿತಿಮಂಡಲಕ್ಕೆ ಅಧಿಪತಿ. ಆದರೆ ಯಾರೋ ಕೆಲವು ಗುಂಪುಗಳವರು ರಾಜನನ್ನು ಸೋಲಿಸಿಬಿಟ್ರು. ಒಂದೊಮ್ಮೆ ಸೋಲು ನಮ್ಮ ದುರ್ಬಲದಿಂದಲೂ ಆಗತ್ತೆ, ನಮ್ಮ ಹಣೆಬರದಿಂದಲೂ ಆಗತ್ತೆ ಅಂತ. ಹೀಗಾಗಿ ಸೋಲು ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅದಾದ ಮೇಲೆ ತನ್ನ ನಗರಕ್ಕೆ ಖಿನ್ನನಾಗಿ ಬಹಳ ದುಃಖದಿಂದ ಬಂದು ಸೇರ್ಕೊಳ್ತಾನೆ. ಕೇವಲ ಯಾವುದೋ ಒಂದು ಭೂಪ್ರಾಂತಕ್ಕೆ ಮಾತ್ರ ತಾನು ರಾಜನಾಗಿ ಉಳಿದುಕೊಳ್ಳುತ್ತಾನೆ. ಕೊನೆಗೇನಾಗತ್ತೆ ಅಂತಂದರೆ, ಅವನಲ್ಲಿದ್ದಂತಹ ಸೇನಾಧಿಪತಿಗಳು, ಮಂತ್ರಿಗಳು ಆ ವಿರೋಧಿಗಳ ಜೊತೆಯಲ್ಲಿ ಸೇರಿಕೊಂಡು ನೆಪ ಮಾತ್ರಕ್ಕೆ ಇವನನ್ನ ಆ ರಾಜಾಸ್ಥಾನದಲ್ಲಿ ಅಂದರೆ ಸಿಂಹಾಸನದಲ್ಲಿ ಕೂರಿಸಿದ್ದಾರೆ. ಎಲ್ಲ ಅಧಿಕಾರವೂ ಇವ್ರದೇ. ಆ ಭಂಡಾರದ ಮೇಲಾಗಲಿ, ಸೇನೆಯ ಮೇಲಾಗಲಿ, ಪ್ರಜೆಗಳ ಮೇಲೆ ಯಾವುದೇ ಥರದಲ್ಲಿ ರಾಜನಿಗೆ ಅಧಿಕಾರವಿಲ್ಲದಂತೆ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಸಮಸ್ತ ಸಂಪತ್ತು, ಅಧಿಕಾರ ಎಲ್ಲವೂ ಇವರ ಪಾಲಾಗಿ ನೆಪ ಮಾತ್ರಕ್ಕೆ ರಾಜಾಸ್ಥಾನದಲ್ಲಿ ಕುಳಿತಿದ್ದಾನೆ ಸುರಥ. ಹೀಗೆ ಬಹಳ ದಿನಗಳು ಕಳೆದ ಮೇಲೆ ಈ ಸ್ವಾಮಿತ್ವವನ್ನು ಕಳೆದುಕೊಂಡಂಥ ರಾಜ ಬಹಳ ದುಃಖದಿಂದ, ಬೇಸರದಿಂದ, ಬೇಟೆಯಾಡುತ್ತೇನೆ ಅನ್ನುವ ನೆಪದಿಂದ ಏಕಾಕಿಯಾಗಿ ಕುದುರೆಯನ್ನು ಹತ್ತುಕೊಂಡು ದಟ್ಟವಾದ ಕಾಡೊಂದನ್ನು ಪ್ರವೇಶ ಮಾಡಿಬಿಡುತ್ತಾನೆ. ತಥೋ ಮೃಗಯಾವ್ಯಾಜೇನ ಹೃತಸ್ವಾಮ್ಯ ಸ ಭೂಪತಿ ಏಕಾಕಿ ಹಯಮಾರುಹ್ಯ ಜಗಾಮ ಗಹನಂ ವನಂ ಅಂತ ಹೇಳಿದ್ದಾರೆ. ಅಂತಹ ಗಹನವಾದ ಘೋರವಾದ ವನದಲ್ಲಿ ಪಾಪ ಈ ರಾಜ ಬಂದು ಸೇರಿದ್ದಾನೆ. ಓಡಾಡ್ತಾ ಇದ್ದಾನೆ, ಓಡಾಡ್ತಾ ಇದ್ದಾನೆ, ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲ. ಪಾಪ ದಿಕ್ಕೆಟ್ಟು ಹೋಗುತ್ತಿರುವ ರಾಜನಿಗೆ ಒಬ್ಬ ಮಹಾತ್ಮನಾದಂಥ ಋಷ್ಯಾಶ್ರಮವೊಂದನ್ನು ಕಂಡಿದ್ದಾನೆ. ಯಾರದು ಈ ಆಶ್ರಮ, ಇಷ್ಟೊಂದು ಅದ್ಭುತವಾಗಿದೆಯಲ್ಲ, ಇಲ್ಲಿರಬಹುದಾದಂಥ ಈ ಋಷಿಯ ಆಶ್ರಯದಲ್ಲಿ ಒಂದಷ್ಟು ಕಾಲ ಇದ್ದರೆ ನನ್ನ ಮನಸ್ಸಿಗೇನಾದರೂ ಶಾಂತಿ ಸಿಗುತ್ತೇನೋ ಅಂತ ಹೇಳಿ ಶಾಂತಿಯನ್ನು ಕಳೆದುಕೊಂಡಂತಹ ಮಹಾರಾಜ ಆ ಋಷಿಗಳ ಆಶ್ರಮವನ್ನು ಪ್ರವೇಶ ಮಾಡ್ತಾನೆ. ಆ ಋಷಿಗಳು ಸುಮೇಧ ಅಂತ ಮಹಾನ್ ಕುಲಪತಿಗಳು, ಮಹಾದೇವಿ ಔಪಾಸಕರಾಗಿದ್ದರು ಅಂತ. ಇಂತಹ ಸುಮೇಧ ಅನ್ನುವಂಥ ಋಷಿಯ ಆಶ್ರಮಕ್ಕೆ ಬರ್ತಾನೆ ಈ ಮಹಾರಾಜ. ಯಾರು ಈ ಸುಮೇಧ ಅಂದರೆ, ಇಂತಹ ದೇವಿ ಉಪಾಸನೆಯನ್ನು ಮಾಡಿ ಮಹಾಜ್ಞಾನವನ್ನು, ಸಿದ್ಧಿಯನ್ನು ಹೊಂದಿದ್ದಾನಲ್ಲ, ಈತನ ಹಿನ್ನೆಲೆ ಏನು ಅನ್ನುವಂಥದ್ದು ಬೇರೆಯ ಪುರಾಣ, ತ್ರಿಪುರ ರಹಸ್ಯವೇ ಮೊದಲಾದ ಪುರಾಣಗಳಲ್ಲಿ ಸಾಕಷ್ಟು ಚಿಂತನೆ ಇದೆ. ಸಂಕ್ಷಿಪ್ತವಾಗಿ ನೋಡುವುದಾದರೆ, ಈ ಸುಮೇಧಾ ಮಹರ್ಷಿಯು ಹಿಂದಿನ ಜನ್ಮದಲ್ಲಿ ಸುಮಂತು ಅನ್ನುವಂತಹ ಬ್ರಾಹ್ಮಣನ ಮಗನಾಗಿದ್ದ. ಆತನ ಹೆಸರು ಅಲರ್ಕ ಅಂತ. ಈ ಸುಮಂತು ದುರ್ಗೆಯ ಮಹಾ ಔಪಾಸಕನಾಗಿದ್ದ. ಮತ್ತೆ ಈ ಸುಮಂತು ತನ್ನ ಹೆಂಡತಿಯನ್ನ ಕರೆಯುವಾಗ ಐ ಐ ಅಂತ ಹೇಳಿ ಕರೀತಾ ಇದ್ದ. ಈಗಲೂ ಮಹಾರಾಷ್ಟ್ರ ಪ್ರಾಂತದಲ್ಲಿ ಮರಾಠ ಜನರು ತಮ್ಮ ತಾಯಿಯನ್ನ ಕರೆಯುವಾಗ I I ಅನ್ನುವಂತಹ ರೀತಿಯಲ್ಲೇ ಕರೀತಾರೆ. ಈ ಪ್ರಭಾವ ಆ ಬಾಲಕ ಅಲರ್ಕನ ಮೇಲೆ ಬಿತ್ತು. ತಾನೂ ಸಹ ತನ್ನ ತಂದೆಯಂತೆ ತನ್ನ ತಾಯಿಯನ್ನ I I ಅಂತ ಕರೆಯಲಿಕ್ಕೆ ಪ್ರಾರಂಭ ಮಾಡುತ್ತಾನೆ. ಪ್ರಾರಬ್ಧವಶಾತ್ ಸಣ್ಣ ವಯಸ್ಸಿನಲ್ಲಿಯೇ ಒಂದು ಕಾಯಿಲೆಯಿಂದ ಬಳಲಿದಂಥ ಅಲರ್ಕ ಪ್ರಾಣ ಬಿಟ್ಟ. ಆದರೆ ಪ್ರಾಣ ಬಿಡುವ ಸಂದರ್ಭದಲ್ಲಿ I I ಅಂತ ಹೇಳುತ್ತಲೇ ಸತ್ತ. ಸಾಯುವ ಕಾಲದಲ್ಲಿ ನಾಲಿಗೆಯಲ್ಲಿ ಜಗನ್ಮಾತೆಯ ಮಹಾಬೀಜಾಕ್ಷರವಾದಂಥ ಐಕಾರ, ಅದಕ್ಕೆ ನಾದವೊಂದು ಕಲಿಸಿಲ್ಲ ಅಷ್ಟೇ ಅವನಾತ. ಆದರೂ ಅದು ಮಹಾಬೀಜಾಕ್ಷರವನ್ನು ಹೇಳುತ್ತಾ ಹೇಳುತ್ತಾ ಮರಣವನ್ನು ಹೊಂದನಾದ ಕಾರಣ ಜಗನ್ಮಾತೆಯ ವಿಶೇಷವಾದ ಅನುಗ್ರಹ ಅವನಿಗಾಯಿತು. ಆ ಶರೀರವನ್ನು ಬಿಟ್ಟಂಥ ಆ ಬ್ರಾಹ್ಮಣ ಬಾಲಕ ಈಗ ಸುಮೇಧಾ ಅನ್ನುವಂಥ ಋಷಿಯಾಗಿ ಅವತರಿಸಿ ಬಂದ. ಈ ದೇವಿಯ ಅನುಗ್ರಹದಿಂದಲೇ ಅವತರಿಸಿ ಬಂದ ಈ ಮಹಾಶಯ ಆ ಮಹಾಮಾಯೆಯ, ಆ ಚಂಡಿಯ, ಆ ದುರ್ಗೆಯ ಮಹಾ ಉಪಾಸಕರಾಗಿದ್ದು ಸದಾಕಾಲ ತಪೋಮಾರ್ಗದಲ್ಲಿ ತಮ್ಮ ಜೀವನವನ್ನು ಕಳೆಯುತ್ತಿದ್ದು, ಅಂತಹ ಮಹಾತ್ಮನ ಆ ಒಂದು ವಿಶೇಷವಾದಂಥ ದಿವ್ಯಾಶ್ರಮ ಆ ಸುಮೇಧಾ ಮಹರ್ಷಿಗಳು ಪಾಲನೆ ಮಾಡುತ್ತಿದ್ದ ಆಶ್ರಮವನ್ನ ಮಹಾರಾಜ ಸುರಥ ಪ್ರವೇಶ ಮಾಡಿದ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಸುರಥ ಗುರುಗಳನ್ನ ಯಾವ ರೀತಿ ಪ್ರಾರ್ಥನೆ ಮಾಡ್ತಾನೆ, ಈ ಮುಂದಿನ ಚಿಂತನೆಗಳೇನಿದೆ ಅನ್ನುವುದನ್ನು ಮುಂದಿನ ಉಪನ್ಯಾಸದಲ್ಲಿ ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.